ಪುತ್ತೂರಿಗೆ ಬಜೆಟ್ನಲ್ಲಿ ಮೆಡಿಕಲ್ ಕಾಲೇಜು ಘೋಷಣೆಯಾದ ಮರುದಿನವೇ ಬೆಂಗಳೂರಿನ ನಮ್ಮ ಕೇಂದ್ರ ಕಚೇರಿಯಿಂದ ಆದೇಶ ಬಂದಿದೆ. ಈ ಹಿನ್ನೆಲೆಯಲ್ಲಿ ಸೇಡಿಯಾಪು ಬಳಿಯ ನಲವತ್ತು ಎಕರೆ ಪ್ರದೇಶವನ್ನ ಜೆಪಿಎಸ್ ಮೂಲಕ ಪರಿಶೀಲನೆ ನಡೆಸಲಿದ್ದೇವೆ. ಪ್ರಥಮ ಹಂತದಲ್ಲಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಚದರ ಮೀಟರ್ ವ್ಯಾಪ್ತಿಯಲ್ಲಿ ಮೊದಲ ಹಂತದ ಅಭಿವೃದ್ಧಿ ಕಾರ್ಯ ನಡೆಯಲಿದೆ. ಮುನ್ನೂರು ಬೆಡ್ ಹಾಗೂ ಇನ್ನೂರ ಐವತ್ತು ವಿದ್ಯಾರ್ಥಿಗಳ ವ್ಯವಸ್ಥೆಗೆ ಪೂರಕವಾಗಿ ನಡೆಯಲಿದೆ. ಪ್ರಸ್ತುತ ನಾವು ವರದಿ ತಯಾರಿಸಿ ಸರ್ಕಾರಕ್ಕೆ ನೀಡಲಿದ್ದೇವೆ ಎಂದು ಆರೋಗ್ಯ ಇಲಾಖೆಯ ಉಪವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಗುರುಪ್ರಸಾದ್ ತಿಳಿಸಿದ್ರು. ಭಾನುವಾರ ಪುತ್ತೂರು ಸೇಡಿಯಾಪು ಬಳಿಯಲ್ಲಿ ಮೆಡಿಕಲ್ ಕಾಲೇಜಿಗೆ ಕಾಯ್ದಿರಿಸಿದ ಜಾಗದ ಪರಿಶೀಲನೆ ಸಂದರ್ಭ ಶಾಸಕ ಅಶೋಕ್ ರೈ ಅಧ್ಯಕ್ಷತೆಯಲ್ಲಿ ನಡೆದ ಸಂವಹನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರಸ್ತುತ ಇರುವ ತಾಲೂಕು ಆಸ್ಪತ್ರೆಯ ಕಟ್ಟಡಗಳು ಹಳೆಯದಾಗಿದೆ. ನಾಲ್ಕು ಸಾವಿರ ಚದರ ಮೀಟರ್ನಷ್ಟು ಚಿಕ್ಕ ಜಾಗದಲ್ಲಿರುವ ಜಾಗದಲ್ಲಿ ಐಪಿಎಚ್ಎಸ್ ಹಾಗೂ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಅಸಾಧ್ಯವಾಗಿದೆ. ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದ ಗೈಡ್ಲೈನ್ಸ್ ಪ್ರಕಾರದಲ್ಲಿ ಇಲ್ಲಿ ಮಾಡಲು ಸಾಧ್ಯವೇ ಇಲ್ಲ. ಹಾಗಾಗಿ ಸೇಡಿಯಾಪು ಬಳಿಯ ಹೊಸ ಜಾಗದಲ್ಲೇ ಆಸ್ಪತ್ರೆಗೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗ್ತದೆ. ಇಲ್ಲಿನ ಪ್ರಾಕೃತಿಕ ಪರಿಸರವನ್ನ ಆದಷ್ಟು ಉಳಿಸಿಕೊಂಡು ಆಸ್ಪತ್ರೆಯ ನಿರ್ಮಾಣಕ್ಕೆ ಚಿಂತನೆ ಮಾಡಲಾಗುವುದು ಎಂದು ಹೇಳಿದ್ರು. ಇನ್ನು ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ ಅವರು ಮಾತನಾಡಿ, ಪುತ್ತೂರಿಗೆ ಮೆಡಿಕಲ್ ಕಾಲೇಜು ತರಲು ದೊಡ್ಡ ಮಟ್ಟದ ಶ್ರಮಪಟ್ಟಿರುವ ಶಾಸಕ ಅಶೋಕ್ ರೈ ಹಾಗೂ ನಮ್ಮ ಬೇಡಿಕೆಗೆ ಅಸ್ತು ಅಂದಿರುವ ಮುಖ್ಯಮಂತ್ರಿಯವರಿಗೆ ಅಭಿನಂದನೆಗಳು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ doctor Deepak Rai, Padmanabha Poojary Sannaguttu, K P Alva medical college ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಜವಿಯರ್ ಡಿಸೋಜ, ಜಾಗ ದಾನಿ ಸೇಡಿಯಾಪು ಜನಾರ್ದನ ಭಟ್, ಪುತ್ತೂರು ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ವಿನಯ್ ಸುವರ್ಣ ಮತ್ತು ಈಶ್ವರ ಬೆಂಡೆಕಾರ ಉಪಸ್ಥಿತರಿದ್ದರು.
ಗ್ರಾಮದಿಂದಲೂ ಇಲ್ಲಿಗೆ ಮಾರ್ಗ ಸ್ವಲ್ಪ ಸಪುರ ಇದೆ, ಇದು ಆಗಲೇ ಮಾಡಿದ್ದು ದೊಡ್ಡದಾಗಿ. ಅದರಿಂದ ಕಡ್ ಕಡಂಬಗೂ ಅದೇ ಮಾಡಿದ್ದು, ಬನ್ನೂರಿಗೂ ಆ ಟೈಮಲ್ಲೇ ಮಾಡಿದ್ದು. ಆಮೇಲೆ ಬೀಟಿಗೆಯಿಂದ ಇಲ್ಲಿಗುಂಟು, ಪಡ್ನೂರಿನಿಂದ ಇಲ್ಲಿಗುಂಟು. ಇಲ್ಲಿ ನಮ್ಮ ಹಾರಕೆರೆ ಎಲ್ಲ ಕಡೆಯಿಂದ, ಬನ್ನೂರಿಂದ, ಪಡ್ನೂರಿಂದ, ಕೆದಿಲದಿಂದ, ಮತ್ತು ಪೆರ್ನೆಯಿಂದ, ಕೋಡ್ಯಾಡಿಯಿಂದ, ಎಲ್ಲ ಕಡೆಯಿಂದ ಇಲ್ಲಿಗೆ ರಸ್ತೆ ಇದೆ.
ಹೌದು, ಕನೆಕ್ಷನ್. ಹೌದು.
ಏನಂದರೆ ಇಲ್ಲಿ ಇಟ್ಟದ್ದಕ್ಕೂ ಕಾರಣ ಇದೆ. ಎಲ್ಲ ತಾಲೂಕುಗಳಿಗೂ ಇದೊಂದು ಸೆಂಟರು. ಮೇನ್ ರೋಡ್ ಹೈವೇಯಿಂದ ಬರಲಿಕ್ಕೂ ಹತ್ತಿರ, ಮತ್ತು ನಡುಪೇಟೆಯಲ್ಲಿ ನಲವತ್ತು ಎಕರೆ ಎಲ್ಲೂ ಯಾರಿಗೂ ಸಿಗುವುದಿಲ್ಲ. ಆಗಲೂ ಪ್ರಯತ್ನ ಮಾಡಿದ್ದಾರೆ ನಮ್ಮ ಖಾದರ್ ಮಂಗಳೂರಿನಲ್ಲಿ ಜಾಗ ಸಿಗ್ತದ ಅಂತ. ಕೊನೆಗೆ ಆಂಡ್ ಈರು ಮಲ್ತಾರತ್ತ ನಾನೇ ಈ ಕಡ್ಡ ಬರ್ಪುಜಿ ಅಂತ ಹೇಳಿದರು. ರೈಗಳಿಗೂ ಇತ್ತು ಬಂಟ್ವಾಳದಲ್ಲಿ ಆಗಬೇಕು ಅಂತ. ಆದರೆ ನಾನು ಪ್ರತಿ ಸಲ ಜಗಳ ಆಡ್ತೇನೆ ಅಂತ ಹೇಳಿ ಆಂಡ ಅವಲೇ ಆವಡಂತ ಹೇಳಿ ಅವರೆಲ್ಲರ ಸಹಕಾರದಲ್ಲಿ ನಮಗೆ ಇಲ್ಲಿ ಜಾಗ ಮಂಜೂರಾಯಿತು. ಆದರೆ ಇದು ಯಾರು ಈಗ ಇವರು ಕಾರ್ಯದರ್ಶಿಯವರು ನಿಮ್ಮ ಹೇಳಿದ ಹಾಗೆ ಇವತ್ತಿಂದ ನಾಳೆ ಆಗ್ತದೆ ಅಂತಲ್ಲ, ನಾನಿರುವಲ್ಲಿ ಒಂದು ಕಿಲೋಮೀಟರ್ನ ಒಳಗೆ ನಾಲ್ಕು ಮೆಡಿಕಲ್ ಕಾಲೇಜಿದೆ. ಅಭಿವೃದ್ಧಿ ಹೇಗಂದರೆ, ನಾನು ಚಿಕ್ಕವಳಿದ್ದಾಗ ಆ ಇಡೀ ಊರಲ್ಲಿ ಒಂದು ಹೋಟೆಲ ಎರಡು ಹೋಟೆಲ ಚಿಕ್ಕದಿತ್ತು. ಅಂಥ ಜಾಗದಲ್ಲಿ ಇವತ್ತು ಸಾಸಿವೆ ಉದುರಿಸಲಿಕ್ಕೂ ಜಾಗ ಇಲ್ಲ. ಅದು ಬಿಟ್ಟು ಪ್ರತಿ ಮನೆಯ, ಈಗ ಯಾರಾದರೂ ಹಗಲು ಯಾವುದೇ ಮನೆಗೆ ಹೋಗಿ ಪ್ರತಿ ಒಂದು ವಿದ್ಯಾವಂತರೇ ಇರಲಿ ಅವಿದ್ಯಾವಂತರೇ ಇರಲಿ, ವಿದ್ಯೆಯವಂತರು ಆಫೀಸ್ ಕೆಲಸಕ್ಕೆ ಹೋಗ್ತಾರೆ ಹಾಸ್ಪಿಟಲ್ಗಳಲ್ಲಿ, ವಿದ್ಯೆ ಇಲ್ಲದವರು ಸ್ವೀಪರ್ ಆಗಿ ಗುಡಿಸಲಿಕ್ಕೆ, ಒರೆಸಲಿಕ್ಕೆ, ತೊಳಿಲಿಕ್ಕೆ ಅಂತ ಪ್ರತಿ ಮನೆಯವರು ಉದ್ಯೋಗಸ್ಥರು. ಯಾರೂ ಇನ್ನೊಬ್ಬರಿಗೆ ಕೈ ಚಾಚುವ ಸ್ಥಿತಿಯಲ್ಲಿ ಇಲ್ಲ ಅಂತ ಮೆಡಿಕಲ್ ಕಾಲೇಜ್ ಇಲ್ಲಿ ಬಂದಾಗ ನೀವು ಬೆಳೆದದ್ದೇ ಬೆಳೆದದ್ದನ್ನ ಹಾಗೇನೆ ನಮ್ಮ ಊರು ಬೆಳೀತದೆ, ಜನರು ಬಹಳಷ್ಟು ಉದ್ಯೋಗಕ್ಕೆ ಕಾರಣ ಆಗ್ತದೆ. ಈಗ ಅಶೋಕ್ ಹೇಳಿದಾಗೆ ಇಡೀ ಎಲ್ಲ ಕಡೆ ಎಲ್ಲ ಫ್ಯಾಕ್ಟ್ರಿಗಳು, ಕಂಪನಿಗಳು, ಕಂಪೆನಿಗಳಿಗೂ ಮೆಡಿಕಲ್ ಕಾಲೇಜಿಗೂ ವ್ಯತ್ಯಾಸ ಇದೆ. ಆದ ಕಾರಣ ಎಲ್ಲ ರಸ್ತೆಗಳು ಬಂದು ಸೇರಿದಾಗ ಇದು ಮಂಗಳೂರಿಗಿಂತ ಹೆಚ್ಚಿನ ಇದು ಆಗಲಿಕ್ಕೆ ಸಾಧ್ಯ ಉಂಟು. ಮತ್ತು ಕಾಡು ಕಡ್ದು ನಾಡು ಆಗುವವರೆಗೆ ಮಾತ್ರ ಸ್ವಲ್ಪ ಸಮಸ್ಯೆ. ನಮ್ಮ ಪೆರ್ಲ ಬಣ್ಪು ತಡ್ಕ ಹೇಳಿದರೆ ಅದು ಬಡ್ಪಿನಿಂದಲೇ ಕೂಡಿದಂಥ ಕಾಡಾಗಿತ್ತು. ಈಗ ಕಾಡು ಇಲ್ಲ, ಇದಿಲ್ಲ, ಬರೀ ಉದ್ಘಾಟನೆ ಆಗಲಿಲ್ಲ, ಬಿಲ್ಡಿಂಗ್ ಎಲ್ಲ ಆಗಿದೆ ಕೇರಳದ್ದು. ಅದಾದರೆ ಕಾಸರಗೋಡು ಕಡೆಯದ್ದು ಸ್ವಲ್ಪ ಕಡಿಮೆ ಆಗ್ಬೋದು. ಅದು ಉದ್ಘಾಟನೆ ಆಗುವ ಮೊದಲು ನಮ್ಮದೇನಾದರೂ ಉದ್ಘಾಟನೆ ಆದರೆ ನಮಗೆ ಸಂಪಾಜೆ ಈ ಕಡೆ, ಮುಳ್ಳೇರಿಯ ಆ ಕಡೆ, ಕಾಸರಗೋಡು ಈ ಕಡೆದ್ದು ಚಾರ್ಮಾಡಿ, ಗುಂಡ್ಯ ಎಲ್ಲ ಇಲ್ಲಿಗೆ ಬರುವಂಥ, ಅಲ್ಲ ಚಾರ್ಮಾಡಿಯಿಂದ ಬರುವುದಂದರೆ ಹೀಗೆ ಅಲ್ವ, ಎಲ್ರಿಗೂ ಇದು ಕೇಂದ್ರ ಆಗ್ತದೆ. ಯಾಕಂದರೆ ಆಸ್ಪತ್ರೆ ಯಾವಾಗಲೂ ಸಿಟಿಯಿಂದ ಸ್ವಲ್ಪ ಹೊರಗೆ ಬರಬೇಕು, ಬಂದರೆ ಮಾತ್ರ ಸಿಟಿ ಬೆಳೀತದೆ. ಇಲ್ಲಿ ಹಾಸ್ಪಿ ಇದು ಕಾಲೇಜ್ ಆದ ತಕ್ಷಣ ಪುತ್ತೂರಿನಿಂದ ಉಪ್ಪಿನಂಗಡಿವರೆಗೂ ಇದು ಜಾಗ ಇರುವುದಿಲ್ಲ, ಎಲ್ಲ ಪೇಟೆ ಬೆಳೀತದೆ.
ಬೆಳೀತದೆ.
ಹಾಗೆ ಪುತ್ತೂರು ಬೆಳೆಯುವುದಕ್ಕೂ ಹಾಗೆ ಎಲ್ಲದಕ್ಕೂ ಈಗ ನಿಮಗೆ ಇದು ಆಯಿತು. ಆದರೆ ಆ ರಸ್ತೆಗಳನ್ನೆಲ್ಲ ಮೇನ್ ಬೀಟಿಗೆಯಿಂದ ಮತ್ತು ಪಡ್ನೂರಿಂದ ಅದು ಬಹಳ ಸ್ವಲ್ಪ ಒಂದೇ ವೆಹಿಕಲ್ ಬರ್ಬೋದು ಅಷ್ಟೇ. ಇದು ಜಾಸ್ತಿ ಇದೆ. ಯಾವುದು ಏಳುವರೆ ಮೀಟರ್ ಅಂತ ನೆನಪು ನನಗೆ. ಯಾವುದು R T office, R T ಆಫೀಸಿಂದಲ್ಲ ಅದು, ಅಲ್ಲ ಅದು ಆಚೆ.
ಸ್ವಲ್ಪ ಟರ್ನ್ಗಳು ತುಂಬ ಉಂಟು. ಸ್ಟ್ರೈಟ್
ಇಲ್ಲಿದು ಈಗ ಎರಡು ಬ್ರಿಡ್ಜಸ್ಸು ಇದುಂಟು, ಮತ್ತು ಇದರಲ್ಲೂ ಜಾಗ ಉಂಟು.
ಅದಾಗಲ್ಲ ಉಂಟು ಅದರ.
ಬೇಕಿದ್ದರೂ ನೀವೇ ಕೊಟ್ಟರೆ ಆಯಿತು ಸ್ವಲ್ಪ ಅಗಲಕ್ಕೆ.
ಇಲ್ಲಿಂದ ಕಡಂಬುಗೆ ಹೋಗುವುದು. ಆದ ಕಾರಣ ರಸ್ತೆಗಳು ದೊಡ್ಡದಾದ ತಕ್ಷಣ ಇಲ್ಲಿ ಕೆಲಸವೂ ಪ್ರಾರಂಭ ಆದರೆ ಎಲ್ಲವೂ ಸುಸೂತ್ರವಾಗಿ ಆಗ್ತದೆ. ಎಲ್ಲದಕ್ಕಿಂತ ಮೊದಲು ಜನರಿಗೆ ಸೇವೆಗೆ ಆಸ್ಪತ್ರೆ ಸಿಗಲಿ, ಹಾಗೆಯೇ ಕಾಲೇಜ್ ಬರಲಿ ಅಂತ ಅಪೇಕ್ಷಿಸ್ತೇನೆ.